Hi fam, welcome back my YouTube channel. So ನಾನು ಡೇನ ಸ್ಟಾರ್ಟ್ ಮಾಡ್ತಾ ಇರೋದು ಡ್ರೈ ಫ್ರೂಟ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ನೈಟೇನೆ ಎಲ್ಲ ಡ್ರೈ ಫ್ರೂಟ್ಸ್ನು ನೆನೆ ಹಾಕ್ಕೊಂಡು ಬೆಳಗ್ಗೆ ಆ ಎದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ವೀಕ್ ಇರೋದ್ರಿಂದ ಸ್ವಲ್ಪ ಸ್ಟ್ರಾಂಗ್ ಆಗಲಿ, ಹಾಗೆ weight ಗೈನ್ ಆಗಲಿ ಅಂತ ಉದ್ದೇಶದಿಂದ ಇದಕ್ಕೆ ಸ್ವಲ್ಪ ಬನಾನ ಮತ್ತು ಹಾಲು, ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಡು ಬೆಳಗ್ಗೆ ಡೇನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೆವಿ ಸ್ಟ್ರಾಂಗ್ ಆಗಿರ್ತಾರೆ, ಹಾಗೆ ತುಂಬಾ ಹೆಲ್ತ್ ಆಗಿರ್ತಾರೆ. ಆ, ಅದು ಕುಡಿಬೇಕಾದ್ರೆ ಸ್ವಲ್ಪ ಆ, ಕಷ್ಟ ಆಗುತ್ತೆ, ಯಾಕಂದರೆ ಅದರಲ್ಲಿ ಬನಾನ ಹಾಕಿರೋದ್ರಿಂದ. ಆದರೂ ಕುಡಿಲೇಬೇಕು. ನಾನೇನು ನನ್ನ ಮದುವೆ ಅಂತೂ ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಆಗಬೇಕು. ಯಾಕಂದರೆ ನಮ್ಮ ಹಸ್ಬೆಂಡ್ ಸ್ವಲ್ಪ ದಪ್ಪ ಇದ್ದಾರೆ, ನಾನು ಸ್ವಲ್ಪ ವೀಕ್ ಅನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಡೈಲಿ ಈ ಥರ ಆ ಮಿಲ್ಕ್ ಶೇಕ್ನ ಕುಡಿತಾ ಇದ್ದೀನಿ. ಹಂಗಾಗ್ಬಿಟ್ಟು ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತ ಫೀಲ್ ಆಗ್ತಾ ಇದೆ, ಮನೇಲೆಲ್ಲ ಹಾಗೆ ಹೇಳ್ತಾ ಇದ್ದಾರೆ. ಸೊ ಅದು ಕುಡ್ದಾದ್ಮೇಲೆ ವಾಟರ್ ಬಾಟಲ್ ಈ ಥರ ಏನಕ್ಕೆ ನಾನು ಬಾಟಲ್ ತೊಗೊಂಡಿದ್ದೀನಿ ಅಂತಂದರೆ ನನಗೆ ಸ್ವಲ್ಪ ಕಚ್ ಕುಡಿಯೋ ಅಭ್ಯಾಸ. ಸೊ ಹಂಗಾಗಿ ಎತ್ತು ಕುಡಿಯೋಕಂದ್ರೆ ನಂಗೆ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಮನೇಲಿ ನಿನ್ಗೆ ಇದೇ ಇರಲಿ ಚಿಕ್ಕ ಮಕ್ಕಳು ಬಾಟಲ್ ಅಂತ ಹೇಳ್ಬಿಟ್ಟು ನನಗೆ ಈ ಥರದ ಬಾಟಲ್ನೇ ಕೊಡಿಸ್ಬಿಟ್ಟಿದ್ರೆ. ಆ್ಯಂಡ್ ಲೈಕ್ ಇದ್ರಲ್ಲಿ ಸಾಕತ್ತಾಗೆ ಕುಡಿತೀನಿ ವಾಟ್ರ್. ಆ್ಯಂಡ್ ಡೈಲಿ ಟೂ ಇಂದ ತ್ರೀ ಬಾಟಲ್ಸ್ನ ಖಾಲಿ ಮಾಡ್ತೀನಿ. ಹಾಗೆ ನಾನು ಒಂದಿನ ಡ್ರೈ ಫ್ರೂಟ್ಸ್ ಆದಮೇಲೆ ಇನ್ನೊಂದು ದಿನ ವೆಜಿಟೇಬಲ್ಸ್ ಜ್ಯೂಸ್ನ ಕುಡಿತೀನಿ. ಅದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ಫುಲ್ ಹೆಲ್ತಿಯಾಗಿರ್ತಾರೆ. ಇದರಲ್ಲಿ ಹೆಲ್ತಿಯಾಗಿರೋದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಸ್ಕಿನ್ನು ಸಖತ್ತಾಗಿ ವೈಟ್ ಆಗುತ್ತೆ ಆ್ಯಂಡ್ ನಮ್ಮ ಏರ್ಸ್ ಕೂಡ ತುಂಬ ಅಂದರೆ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ಥರ ಜ್ಯೂಸ್ನು ಮನೇಲಿ ಮಾಡಿಕೊಂಡೇ ಕುಡಿತೀನಿ. ತುಂಬಾ ತುಂಬಾ ಹೆಲ್ತಿಯಾಗಿರ್ತಾರೆ ಆ್ಯಂಡ್ ಸ್ಕಿನ್ ಮೇಂಟೈನ್ ಮಾಡಬೇಕು ನಾವು ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಈ ಥರ ಕುಡಿತೀನಿ. ಎಲ್ಲ ಇನ್ನು ಮದುವೆ ಆಗೋರು ಇದ್ದೀರಾ ಈ ಟೂ ವೀಕ್ಸಲ್ಲೇ ಅನ್ನೋರು ಈ ಥರ ಮಾಡಬೇಕು. ಮತ್ತು ಎಳ್ನೀರಲ್ಲಿ ನಾನು ಐಸ್ ಕ್ಯೂಬ್ನ ಮಾಡಿಕೊಂಡು ವೀಕ್ಲಿ ಟೂ ಟೈಮ್ಸ್ ಆದರೂ ಫೇಸ್ಗೆ ಚೆನ್ನಾಗಿ ಮಸಾಜ್ ಕೊಡ್ತೀನಿ. ಏಕೆ ಅಂತಂದರೆ ನಮ್ಮ ಈಗ ತುಂಬ ಅಂದರೆ ತುಂಬಾ ಶೀತದ ಗಾಲ, ಹಂಗಾಗ್ಬಿಟ್ಟು ಮೂಡ್ಗಾಳಿ ಅಂತಾರಲ್ಲ, ಸ್ಕಿನ್ನು ತುಂಬಾ ಡಿಹೈಡ್ರೇಟ್ ಆಗಿರುತ್ತೆ. ಹಂಗಾಗ್ಬಿಟ್ಟು ಈ ಥರ ಜ್ಯೂಸ್ ಆಗಿರ್ಬೋದು, ನಾವು ಹೆಲ್ತ್ನ ಎಷ್ಟು ಕಾಪಾಡ್ಕೊತೀವೋ ಅಷ್ಟು ನಮಗೇನೆ ಒಳ್ಳೆಯದು. ಸೊ ನಾವು ಬರೀ ಸ್ಕಿನ್ಗೆ ಅಷ್ಟೇ ರೂಟೀನ್ ಮಾಡ್ಕೋಬಾರ್ದು, ದೇಹಕ್ಕೂ ಅಷ್ಟೇ ಪ್ರೋಟೀನ್ ಹೋಗಬೇಕು ಅಲ್ವಾ. ಕುಡಿಯೋದ್ರಿಂದ ಹಿಡಿದು ತಿನ್ನೋದ್ರಿಂದ ಹಿಡಿದು ಎಲ್ಲದನ್ನು ಮಾಡಬೇಕು. ಹಾಗಾಗ್ಬಿಟ್ಟು ನಾನು ಎಳ್ನೀರಲ್ಲಿ ಸ ಐಸ್ ಕ್ಯೂಬ್ ಮಾಡಿಕೊಂಡು ಫೇಸ್ಗೆ ರಬ್ ಮಾಡ್ಕೋತೀನಿ, ಹಾಗೆ ಕುಡಿತೀನಿ ಕೂಡ. ನಾವು ಸೀಸನ್ ವೈಸ್ ನೋಡಿಕೊಂಡು ಸ್ಕಿನ್ ರೂಟೀನ್ನ ಮಾಡ್ಕೋಬೇಕಾಗುತ್ತೆ. ಈ ಸೀಸನಲ್ಲಿ ಕಡಲೆ ಹಿಟ್ಟು ಮತ್ತು ಮುಲ್ತಾನಿ ಮಿಟ್ಟಿ ಹಚ್ಕೊಂಡ್ರೆ ಫುಲ್ ಡ್ರೈನೆಸ್ ಆಗೋಗ್ಬಿಡುತ್ತೆ ಸ್ಕಿನ್ನು. ಹಂಗಾಗ್ಬಿಟ್ಟು ನಾನು ಎಳ್ನೀರು ಮತ್ತು ಕಲ್ಲಂಗಡಿ, ಪಪ್ಪಾಯ ಈ ಥರ ಸ್ಕಿನ್ ರೂಟೀನ್ನ ಮಾಡ್ಕೋತಾ ಇದ್ದೀನಿ. ಇದು ಫುಲ್ ಹೆಲ್ತಿಯಾಗಿರುತ್ತೆ. ಬರೋ ಹಚ್ಕೊಳ್ಳೋದ್ರ ಜೊತೆಗೆ ತಿನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮನೇಲೂ ಅಷ್ಟೇ, ನೀನು ಎಷ್ಟು ಹಚ್ಕೊಂಡ್ರು ಇನ್ನೂ ಇಷ್ಟೇ, ಏಕೆಂತಂದ್ರೆ ನೀನು ಏನು ತಿನ್ನಲ್ಲ ಏನು ಮಾಡಲ್ಲ ಅಂತ ಹೇಳ್ತಾ ಇದ್ರು. ಹಂಗಾಗ್ಬಿಟ್ಟು ನಾನು ಇವಾಗ ಎಲ್ಲದನ್ನು ತಿಂತಾ ಇದ್ದೀನಿ, ಹಂಗೆ ಹಚ್ಕೋತಾನೂ ಇದ್ದೀನಿ. ನಮ್ಮ ತಮ್ಮ ಹಾಗೇನೆ ಜಿಲಾಬಿ ತಂದಿದ್ದ. I think jalebi ಅಲ್ಲ, ಅದು ಏನದು ಜಾಂಗೀರು. ಸೊ ಜಾಂಗೀರ್ ತಂದಿದ್ದ, ಹಾಗೆ ತಿಂತಾ ಇದ್ದೆ ನಾನು. ಆ ಫೇಶಿಯಲ್ ಮಾಡಿಕೊಂಡೇ ಅದು ತಿಂತಾ ಇದ್ದೆ. ಚೆನ್ನಾಗಿತ್ತು ಜಾಂಗೀರು, ವಾವ್, ಬಿಸಿ ಬಿಸಿ ಜಾಂಗೀರು. ಹಾಗೆ ವಾಟರ್ನ ಕುಡಿದ್ಬಿಟ್ಟು ಇವತ್ತು ಹಾಗೆ ಮಧ್ಯಾಹ್ನ ಆಗಿತ್ತು, ಹೊಟ್ಟೆ ಚುರುಗುಡ್ತಾ ಇತ್ತು. ಹಂಗಾಗ್ಬಿಟ್ಟು ನಮ್ಮ ಅತ್ತಿಗೆ ಮೊಟ್ಟೆ ಆಮ್ಲೆಟ್ ಮಾಡಿಕೊಟ್ಲು, ಹಾಗೆ ಅನ್ನ ಸಾಂಬಾರಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ವೆಟ್ ಟಿಶ್ಯೂ ಮಾಸ್ಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ಟಿಶ್ಯೂ ಮಾಸ್ಕ್ನ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಬೇಕು ಅಂತಂದರೆ ಲಿಂಕ್ ಅಂತ ಕಾಮೆಂಟ್ ಮಾಡಿ, ನಾನು ಲಿಂಕ್ನ ಕಳಿಸ್ಕೊಡ್ತೀನಿ. ಈ ಫೇಸ್ ಮಾಸ್ಕ್ನ ಫುಲ್ ಚೆನ್ನಾಗಿರುತ್ತೆ ಇದ್ರ. ನಾನು ಟೊಮೊಟೊ ಜೊತೆಗೆ ಯಾವುದೇ ಒಂದು ಫೇಸ್ ಮಾಸ್ಕ್ನ ಮಾಡ್ಕೋಬೇಕಂತಂದರೆ ಮೊಸರು, ಹಾಲು, ಹಾಲಿನ ಕೆನೆ ಆ ಥರದ್ರಲ್ಲಿ ಮಾಡ್ಕೋತೀನಿ. ನಾನಿವಾಗ ಈ ಸೀಸನ್ ವೈಸ್ನ ನೋಡ್ಕೊಂಬಿಟ್ಟು ಹಾಲಿನ ಮತ್ತು ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಶೂಲ್ ಹಾಗೆ ಹಾಲಿನ ಕೆನೆ ಜೊತೆಗೆ ಈ ವೆಟ್ ಟಿಶ್ಯೂನ ನಾನು ಹಾಕ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿ ಬರುತ್ತೆ, ನೋಡಬೇಕು. ಫೇಸ್ ಮಾಸ್ಕ್ ಥರ ನಾನು ಅಪ್ಲೈ ಮಾಡ್ಕೋತೀನಿ. ನನ್ನ ಸ್ಕಿನ್ ಅಂತೂ ಹೆವಿ ಡ್ರೈ ಅಂದರೆ ಹೆವಿ ಡ್ರೈ ಸ್ಕಿನ್ ಅಂತಲೇ ಹೇಳ್ಬೋದು. ಯಾವ ಸೀಸನಲ್ಲಾದ್ರೂ ನಾನು ಸ್ವಲ್ಪ ಡ್ರೈ ಸ್ಕಿನ್ ಆಗಿರುತ್ತೆ, ಆಯ್ಲಿ ಸ್ಕಿನ್ ಆಗೋದೇ ಇಲ್ಲ. ನಾನು ಎಷ್ಟು ಹಾಲು, ಮೊಸರು, ತುಪ್ಪ ಏನು ಹಚ್ಕೊಂಡ್ರು ನಾನು ಹೆವಿ ಡ್ರೈ ಸ್ಕಿನ್ನೇ ಆಗಿರುತ್ತೆ. ಹಂಗಾಗ್ಬಿಟ್ಟು ನಾನು ಜಾಸ್ತಿ ಈ ಥರದ್ರಲ್ಲೇ ನಾನು ಯೂಸ್ ಮಾಡ್ತೀನಿ. ನೋಡಿ ಯಾವ ಥರ ಫೇಸ್ ಮಾಸ್ಕ್ನ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತ, ಒಳ್ಳೆ ಭೂತ ಥರ ಕಾಣ್ತಾ ಇದ್ದೀನಿ ಅಲ್ವಾ? ಸೊ ಚೆಂದ ಕಾಣ್ತಾ ಇದ್ದೀನಿ. ಆ್ಯಂಡ್ ಸ್ಕಿನ್ ಕೂಡ ಅಷ್ಟೇ ಚೆಂದಾಗಿ ಮೇಂಟೈನ್ ಮಾಡಬೇಕು ಅಲ್ವಾ? ಯಾವುದೇ ಸೀಸನ್ ವೈಸ್ ಆಗಿರಲಿ, ಯಾವುದೇ ಸೀಸನ್ಗೆ ಏನೇನು ಅಪ್ಲೈ ಮಾಡಬೇಕು ಸೊ ಅದನ್ನು ಮಾತ್ರ ಅಪ್ಲೈ ಮಾಡ್ಕೋಬೇಕು. ನಾನು ಹಚ್ಕೊಂಡಾದ್ಮೇಲೆ ಮೇಲೇನೂ ಅಷ್ಟೇ ಸ್ವಲ್ಪ ಹಾಲು ಮತ್ತು ಹಾಲಿನ ಕೆನೆನ ಚೆನ್ನಾಗಿ ಹಚ್ಕೋತಾ ಇದ್ದೀನಿ. ಮಾಸ್ಕ್ ಎಲ್ಲ ಫುಲ್ ಡ್ರೈ ಆದಮೇಲೆ ಫುಲ್ ಯೆಲ್ಲೋ ಕಲರ್ ಆಗಿರುತ್ತೆ, ಅಷ್ಟು ಡೆಡ್ಸ್ ಎಲ್ಲ ಬಂದು ಮೇಲ್ಗಡೆ ಕೂತ್ಕೊಂಡಿರುತ್ತೆ ಅಲ್ವಾ? ಹಾಗಾಗ್ಬಿಟ್ಟು ಚೆನ್ನಾಗಿ ಇವಾಗ ಇನ್ನೂ ಇರುತ್ತೆ ಫೇಸಲ್ಲಿ ಹಾಲಿನ ಕೆನೆ ಅನ್ನೋದು. ಚೆನ್ನಾಗಿ ಫುಲ್ ಮಸಾಜ್ ಮಾಡ್ಕೋಬೇಕು. ನಾನು ಹಾಗೆ ಮಸಾಜ್ ಮಾಡಿಕೊಂಡು ನಮ್ಮ ಅತ್ತಿಗೆಗೆ ನಮ್ಮ ಅಮ್ಮಂಗೆ ಫುಲ್ಲು ಶೀತ ಆಗೋಗ್ಬಿಟ್ಟಿದ್ದು. ಹಂಗಾಗ್ಬಿಟ್ಟು ನಾನು ಆ ಕೊತ್ತಂಬರಿ ಕಾಳೆಲ್ಲ ಹಾಕ್ಬಿಟ್ಟು ಶುಂಠಿ ಟೀ ಮಾಡ್ತಾ ಇದ್ದೆ. ನನಗೆ ಈ ಶುಂಠಿ ಟೀ ಅಂದರೆ ತುಂಬಾ ಇಷ್ಟ, ಯಾವಾಗಲೂ ಮಾಡ್ಕೊಂಡು ಕುಡಿತಾನೆ ಇರ್ತೀನಿ. ಹಂಗಾಗ್ಬಿಟ್ಟೆ ನಾನು ಬಾಡಿ ಡಿಹೈಡ್ರೇಟ್ ಆಗಿಬಿಟ್ಟಿದೆ. ನೋಡಿ ಸ್ವಲ್ಪ ಬಿಸಿದು ಹಬೆ ಎಲ್ಲ ತೊಗೊಂಡ್ಬಿಟ್ಟು ನಾನು ಇವಾಗ ಫೇಸ್ನ ಕ್ಲಿಯರಾಗಿ ಎಲ್ಲ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿ ಆಗಿದೆ ನನ್ನ ಫೇಸು ಅಂತ. ಈ ಥರ ಡೈಲಿ ರೂಟೀನ ಮಾಡ್ಕೋತಾ ಇರಿ. ಡೈಲಿ ಆಗಿಲ್ಲ ಅಂತ ಅಂದರೂ ವೀಕ್ಲಿ ಟೂ ಟೈಮ್ಸ್ ಆದರೂ ಈ ಸೀಸನಲ್ಲಿ ಈ ಥರ ಮಾಡ್ಕೊಳ್ಳೇಬೇಕು. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫೇಸ್ ವಾಶ್ ಎಲ್ಲ ಮಾಡಿದ ಮೇಲೆ ಸ್ವಲ್ಪ ಮಾಯ್ಶ್ಚರೈಸರ್ನ ಹಚ್ಕೋತಾ ಇದ್ದೀನಿ. ಈ ಮಾಯ್ಶ್ಚರೈಸರ್ ತುಂಬಾ ತುಂಬಾ useful ಆಗಿದೆ. ಆಲ್ರೆಡಿ ನಾನು ತುಂಬಾ ಸ್ವಲ್ಪ ಖಾಲಿ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಇದೆ. ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಇವಾಗ ನನ್ನ ಸ್ಕಿನ್ನು ತುಂಬಾ ಟೈಟ್ ಆಗಿದೆ, ಚೆನ್ನಾಗಂತ ಅನ್ನಿಸ್ತಾ ಇದೆ. ಹಾಗೆ ಈ ಸೀಸನಲ್ಲಿ ಯಾರು ಕೂಡ ಲಿಪ್ ಬಾಮ್ನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಬೆಳಗ್ಗೆ, ಮಧ್ಯಾಹ್ನ, ನೈಟ್ ಮೂರು ಟೈಮ್ ಹಚ್ಕೋತಾನೆ ಇರ್ತೀನಿ ನಾನಂತೂ. ಯಾಕಂದರೆ ಈ ಸೀಸನಲ್ಲಿ ತುಟಿ ಎಲ್ಲ ಒಡೆದೋಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಹಾಗೆ ನಮ್ಮ ಅತ್ತಿಗೆಗೆ ಸ್ವಲ್ಪ ಹಶುವು ಹಶುವು ಅಂತ ಹೇಳ್ತಿದ್ಲು. ಹಾಗೆ ನಾನು ಹೋಗ್ಬಿಟ್ಟು ಕಿಚನಲ್ಲಿ ಪಾಸ್ತಾ ಮಾಡೋಣ ಅಂತ ಪಾಸ್ತಾ ಮಾಡ್ತಾ ಇದ್ದೆ. ಅವಳಿಗೆ ಸ್ವಲ್ಪ ಖಾರ ಖಾರವಾಗಿರಬೇಕು, ಸ್ವಲ್ಪ ಸಪ್ಪೆ ಇದ್ದರೆ ತಿನ್ನೋದೇ ಇಲ್ಲ ಅವಳು. ಹಾಗೆ ನಾನು ಎಲ್ಲ ಮಸಾಲನ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟು ಹಾಗೆ ಪಿಜ್ಜಾಗೆ ಬರ್ಗರ್ಗೆ ಹಾಕೋ ಮಸಾಲನೂ ಕೂಡ ನಾನು ಅಪ್ಲೈ ಮಾಡ್ತಾ ಇದ್ದೆ. ಇವಳಿಗೆ ಇದೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇರಬೇಕು, ಹಂಗಾದ್ರೆ ಇವಳು ಆಹಾ ಓಹೋ ಅಂದ್ಕೊಂಡು ತಿಂತಾಳೆ. ನನಗೂ ಅಷ್ಟೇ ಸ್ವಲ್ಪ ಖಾರ ಖಾರವಾಗಿದ್ರೇ ಚಂದ ತಿನ್ನೋಕ್ಕೆ ಅಲ್ವಾ. ಈ ಸೀಸನಲ್ಲಿ ಶೀತ ಬೇರೆ. ನಿನಗೆ ಮಾಡ್ತಾ ಇರೋದು ಈ ರೆಸಿಪಿನ.
Thank you
ನೀನು ಚೆನ್ನಾಗಿ ತಿಂದು ಚೆನ್ನಾಗಿ ದಪ್ಪಗಾಗು sir. Thank you so much ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ್ದಕ್ಕೆ.